ಈ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು, ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಇವ್ರ ಕಾಲದಲ್ಲಿ ಪ್ರಜಾತಂತ್ರ ವ್ಯವಸ್ಥೆ, ಸಂವಿಧಾನ ಅಪಾಯದಲ್ಲಿದೆ, ಎಚ್ಚರಿಕೆಯಿಂದ ಇರಬೇಕು. ಇವತ್ತು ನಾನೇನಾದರೂ ಮುಖ್ಯಮಂತ್ರಿ ಆಗಿದ್ರೆ ಈ ಸಂವಿಧಾನದಿಂದ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಈ ದೇಶದ ಬಡವರು, ದಲಿತರು, ಇವ್ರಿಗೆಲ್ರಿಗೂ ಸಮಾನತೆ ಸಿಕ್ಬೇಕಾದ್ರೆ ನಮ್ಮ ಸಂವಿಧಾನದಿಂದ. ಸಂವಿಧಾನ ಬದಲಾವಣೆ ಆದರೆ, ಸಂವಿಧಾನ ನಾಶ ಆದರೆ ನಾವು ಕೂಡ ನಾಶ ಆಗ್ತೀವಿ. ಇದನ್ನ ತಿಳ್ಕೋಬೇಕಾಗ್ತದೆ ಪ್ರತಿಯೊಬ್ಬರು ಕೂಡ. ಬಿಜೆಪಿಯವರು ಬಹಿರಂಗವಾಗಿ ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ. ಯಾರು ಹೇಳೋದು ಇದನ್ನ? ಬಿಜೆಪಿಯವರು. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಯಾರು ಈ ಸಂವಿಧಾನದ ಮೇಲೆ ಅವಲಂಬನೆ ಆಗಿದ್ದಾರೆ, ಆ ಜನರು ಓಟ್ ಹಾಕ್ಬೇಕಾ ಬಿಜೆಪಿಗೆ? ಆ ಹೇಳಿ ನೀವು, ನೀವೇ ಹೇಳಿ, ಹೇಳಿ ನೀವೇ. ಹಾಕ್ಬಾರ್ದಲ್ಲ. ಮನೆ ಮನೆಗೆ ಹೋಗಿ ಹೇಳ್ಬೇಕು ಇದನ್ನ, ಮನೆ ಮನೆಗೆ ಹೋಗಿ ಹೇಳ್ಬೇಕು. ಸಂವಿಧಾನ ಉಳಿಸ್ಬೇಕು, ಪ್ರಜಾತಂತ್ರ ಉಳಿಸ್ಬೇಕು. ಅದು ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯವೇ ಹೊರತು ಬಿಜೆಪಿಯಿಂದ, ಜೆಡಿಎಸ್ನಿಂದ ಸಾಧ್ಯ ಇಲ್ಲ. ಇದು ಪ್ರತಿಯೊಬ್ಬರು ಕೂಡ ನಾನು ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೇನೆ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಎಲ್ಲ ಜಾತಿಯ ಬಡವರು, ಎಲ್ಲ ಧರ್ಮದ ಬಡವರು, ರೈತರು ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಪ್ರತಿಯೊಬ್ಬರು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಬಿಜೆಪಿ ಅನಂತಕುಮಾರ್ ಹೆಗ್ಡೆ ಯಾವ ಪಕ್ಷದವರು? ಅವರು ಮಂತ್ರಿಯಾಗಿದ್ದಾಗ ನರೇಂದ್ರ ಮೋದಿಯವರ ಮಂತ್ರಿಮಂಡಲದಲ್ಲಿ ಮಂತ್ರಿ ಇರುವಾಗ ಹೇಳಿದ್ದು, ಕೊಪ್ಪಳ ಜಿಲ್ಲೆ ಕೊಪ್ಪಳಕ್ಕೆ ಹೋಗಿದ್ದಾಗ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೋಸ್ಕರ. ಯಾರು ಹೇಳಿರೋದು ಇದನ್ನ? ಅನಂತಕುಮಾರ್ ಹೆಗ್ಡೆ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾಗ ನರೇಂದ್ರ ಮೋದಿಯವರು ಅವ್ರ ಮೇಲೆ ಕ್ರಮ ತಗೊಂಡ್ರ?
ಅಮಿತ್ ಶಾ ಅವ್ರ ಮೇಲೆ ಕ್ರಮ ತಗೊಂಡ್ರ? ತಗೊಳ್ಳಿಲ್ಲ. ಅದರ ಅರ್ಥ ಅನಂತ್ ಕುಮಾರ್ ಹೆಗ್ಡೆ ಕೈಲಿ ಇವರೇ ಏಳಿಸಿರೋದು, ಇವರೇ ಏಳಿಸಿರೋದು. ಇದನ್ನ ನೀವು ತಿಳ್ಕೋಬೇಕು. ಅಲ್ಲೇ ಅವನ್ನ ಎಕ್ಸ್ಪೆಲ್ ಮಾಡ್ಬೇಕಾಗಿತ್ತಲ್ಲ ಪಾರ್ಟಿಯಿಂದ, ಮಂತ್ರಿಮಂಡಲದಿಂದ ಡಿಸ್ಮಿಸ್ ಮಾಡ್ಬೇಕಾಗಿತ್ತಲ್ಲ, ಮಾಡ್ಲಿಲ್ಲ. ಮೊನ್ನೆ ಮೊನ್ನೆನೂ ಹೇಳಿದ್ದಾರೆ ಯಾರು? ಅನಂತ್ ಕುಮಾರ್ ಹೆಗ್ಡೆ. ಇದೇ ಮಾತನ್ನ ಆ ಬೆಂಗಳೂರಿನ ಎಂತದ ಸೂರ್ಯ, ಎಂತ ಸೂರ್ಯ ಅವರು, ತೇಜಸ್ವಿ ಸೂರ್ಯ, ಅವ ಅಮಾವಾಸ್ಯೆ ಅಂತ ಕರೆಯೋದು ನಾನು ಅವನಿಗೆ, ಯಾವಲ್ಲೂ ಅಮಾವಾಸ್ಯೆ ಅಂತ ಕರೆಯೋದು ನಾನು. ಅವನು ಹೇಳಿದಾನೆ ಸಂವಿಧಾನ ಬದಲಾವಣೆ ಮಾಡ್ತೀವಿ. ನಮಗೆ ಅನಂತ್ ಕುಮಾರ್ ಹೆಗ್ಡೆ ಹೇಳಿರೋದು 400 ಸೀಟ್ ಕೊಟ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ. ಕೊಡ್ಬೇಕಾ? ಕೊಡ್ತೀರಾ? ಕೊಡಲ್ಲ. ನಾನು 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿರುವಾಗ 165 ಭರವಸೆಗಳನ್ನು ಕೊಟ್ಟಿದ್ದೆ. ಎಷ್ಟು? 165 ಭರವಸೆಗಳಲ್ಲಿ 158 ಭರವಸೆಗಳನ್ನು ಈಡೇರಿಸ್ತೋ. ಎಷ್ಟು? ಅನ್ನಭಾಗ್ಯ ಯಾರು ಕೊಟ್ರು? ಕ್ಷೀರಭಾಗ್ಯ ಯಾರು ಕೊಟ್ರು? ಕೃಷಿ ಭಾಗ್ಯ ಯಾರು ಕೊಟ್ರು? ಇಂದಿರಾ ಕ್ಯಾಂಟೀನ್ ಯಾರು ಕೊಟ್ರು? ಮೈತ್ರಿ ಮನಸ್ವಿನಿ ಮಾಡಿದವ್ರು ಯಾರು? ಶೂ ಭಾಗ್ಯ ಮಾಡಿದವ್ರು ಯಾರು? ಶಾದಿ ಭಾಗ್ಯ ಮಾಡಿದವ್ರು ಯಾರು? ವಿದ್ಯಾಸಿರಿ ಮಾಡಿದವ್ರು ಯಾರು? ನಾವೇ. ಮತ್ತೆ ಇವ್ರು ಏನ್ ಮಾಡಿದ್ರು ಹಾಗಾದ್ರೆ? ಹೇಳಿಯಪ್ಪ, ನೀವು ಯಾಕೆ ಓಟ್ ಕೊಡ್ಬೇಕು ಅವ್ರಿಗೆ? ನೀವೇ ಹೇಳಿ, ಯಾಕೆ ಓಟ್ ಕೊಡ್ಬೇಕು ಅವ್ರಿಗೆ? ಏನ್ ಮಾಡಿದ್ದಾರೆ? ಯಾವ್ದಾದ್ರು ಕೆಲಸ ಮಾಡಿದ್ರೆ ತಾನೇ ಓಟ್ ಕೊಡ್ಬೇಕು. ಅದ್ರ ಬದಲಿಗೆ ಲೂಟಿ ಹೊಡೆದ್ಬಿಟ್ರು. ಮತ್ತೆ ಈ ಕಾರಜೋಳ ಅಂತ ಬಂದಿದ್ದಾನಲ್ಲ, ಲೂಟಿ ಹೊಡೆದದೇ ಹೊಡೆದದು ಗಿರಾಕಿ. ಅಲ್ಲಿಂದ ಬಂದಿದ್ದಾರೆ ಈಗ. ಎಲ್ಲಿಂದ? ಅಲ್ಲಿ ಬಿಜಾಪುರದ ಪಕ್ಕದಲ್ಲಿ ನಿಂತ್ಕೋಬಹುದಾಗಿತ್ತಲ್ಲ, ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಅಲ್ವಾ? ಬಿಜಾಪುರ ಇವ್ರು ಬಾಗಲಕೋಟೆಯವರು, ಪಕ್ಕದಲ್ಲಿ ನಿಂತ್ಕೋಬಹುದಾಗಿತ್ತಲ್ಲ. ನಾನು ಇನ್ನೊಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಹೋಗಿ ನಿಂತ್ಕೋಬೇಡಿ ಅಂತ ಹೇಳಲ್ಲ, ಪಕ್ಕದಲ್ಲೇ ಜಿಗಜಿಣಗಿ ಮೇಲೆ ನಿಂತ್ಕೋಬಹುದಾಗಿತ್ತಲ್ಲ. ಯಾಕಂದ್ರೆ ಜಿಗಜಿಣಗಿ ಈ ಕಾರಜೋಳ ಇಬ್ರು ನೆಂಟರು, ಗೊತ್ತಾ ನಿನ್ಗೆ ಅದು? ಜಿಗಜಿಣಿಗೆ ಕರ್ಕೊಂಬಂದದ್ದು ಕಾರಜೋಳ, ಕಾರಜೋಳನಿಗೆ ಕರ್ಕೊಂಬಂದದ್ದು ಜಿಗಜಿಣಗಿ ನೆಂಟ. ಆ ನೆಂಟಿನ ಮೇಲೆ ನಿಲ್ಲೋದು ಬೇಡ ಅಂತ ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ಯಾರು ಸಿಕ್ನಿಲ್ಲ. ಇಲ್ಲಿದ್ದಂಥವ್ರು ನಾರಾಯಣ ಸ್ವಾಮಿ ಏನವರು ಬಹಳ ಕೆಟ್ಟ ಹೆಸರು ತಗೊಂಡಿದ್ರು.
ಅವರೇ ಸಮಾಜ ಕಲ್ಯಾಣ ಮಂತ್ರಿ ಕೇಂದ್ರದಲ್ಲಿ, ಏನು ಮಾಡಲಿಲ್ಲ, ಬಡವ್ರಿಗೇನು ಮಾಡಲಿಲ್ಲ, ದಲಿತರಿಗೇನು ಮಾಡಲಿಲ್ಲ, ಹಿಂದುಳಿದವ್ರಿಗೇನು ಮಾಡಲಿಲ್ಲ, ಅಲ್ಪಸಂಖ್ಯಾತರಿಗೇನು ಮಾಡಲಿಲ್ಲ. ಮಾಡಿದ್ರೆ ಏನಾದ್ರು? ಅದಕ್ಕೆ ಬರಲೇ ಇಲ್ಲ ಇಲ್ಲಿಗೆ. ಪುಣ್ಯಾತ್ಮ ಡೆಲ್ಲಿನಲ್ಲಿ ಆರಾಮಾಗಿ AC ರೂಮ್ನಲ್ಲಿ ಕೂತ್ಕೊಬಿಟ್ರು. ಅದಕ್ಕೆ ಏನು ಮಾಡಲಿಲ್ಲ. ಅದಕ್ಕೆ ಬದಲಾವಣೆ ಮಾಡಿ ಕಾರಜೋಳ ಕರ್ಕೊಬಂದು ನಿಲ್ಲಿಸಿದ್ದಾರೆ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಕಾರಜೋಳ ಅವ್ರಿಗೆ ನೀವು ನೋಡಪ್ಪ, ನೀವು ಹೋಗು ವಾಪಸ್ಸು, ಚಂದ್ರಪ್ಪನ ಗೆಲ್ಲಿಸ್ತೀವಿ, ಒಳ್ಳೆ ಮನುಷ್ಯ ಅವನು ಅಂತ ಹೇಳಿ ಇವ್ನಿಗೆ ಓಟ್ ಹಾಕಿ. ಚಂದ್ರಪ್ಪನಿಗೆ ಒಳ್ಳೆ ಮನುಷ್ಯ, ಸಜ್ಜನ ಇದ್ದಾನೆ, ಅವರು ಸೋತರು ಕೂಡ ಜನಗಳ ಸಂಪರ್ಕ ಬಿಟ್ಟಿರಲಿಲ್ಲ, ಅವ್ರನ್ನ ಗೆಲ್ಸೋಣ ಈ ಸಾರಿ, ನೀವು Mister Karjol please go back ಅಂತ ಹೇಳಿಯಪ್ಪ. Mister Karjol, Mister Karjol go back, go back to Bagalkote district ಅಂತ ದಯಮಾಡಿ ಹೇಳ್ತೀರಾ? ಮನೆ ಮನೆಗೆ ಹೋಗಿ ಹೇಳ್ಬೇಕು ಇದನ್ನ. ಬರೀ ನೀವಿಷ್ಟೇ ಜನ ಹೇಳಿದ್ರಾಗಲ್ಲ, ಮನೆ ಮನೆಗೆ ಹೋಗಿ ಹೇಳ್ಬೇಕು. ನಾನು ಈ ಸಾರಿ DK Shivakumar ಅವರು 5 ಗ್ಯಾರಂಟಿಗಳಿಗೆ ಗ್ಯಾರಂಟಿ ಚೆಕ್ಗಳನ್ನ ಇಶ್ಯೂ ಮಾಡಿದ್ದು. ನೀವೆಲ್ಲ ಮನೆ ಮನೆಗೆಲ್ಲ ಹಂಚಿದ್ದೀರಿ, ಮನೆ ಮನೆಗೆಲ್ಲ ಹಂಚಿದ್ದೀರಿ, ಗ್ಯಾರಂಟಿ ಚೆಕ್ಗಳನ್ನು ಹಂಚಿದ್ದು. ಏನ್ ಬಿಜೆಪಿ ಅವರು ಹೇಳಿದ್ರು, ಗ್ಯಾರಂಟಿಗಳನ್ನ ಜಾರಿ ಮಾಡಕ್ ಸಾಧ್ಯ ಇಲ್ಲ. ಯಾರು ಹೇಳಿದ್ದು ಇದನ್ನ? ಬಿಜೆಪಿಯವರು. ಒಂದು ವೇಳೆ ಮಾಡಿದ್ರೆ ಕರ್ನಾಟಕದ ಟ್ರೆಜರಿ ಖಾಲಿ ಆಗ್ಬಿಡ್ತದೆ. ನಾನು ಇವತ್ತು ಹೇಳ್ತೀನಿ, 5 ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿ 36,000 ಕೋಟಿ ರೂಪಾಯಿಗಳನ್ನ ಬಡವರಿಗೋಸ್ಕರ ಖರ್ಚು.